ನಮ್ಮ ಕಣ್ಣು ಒಂದು ಅದ್ಭುತವಾದ ನಿರ್ಮಾಣ ನಾವು ಬಳಸುವ ಮೊಬೈಲ್ ಗಳಿಗೆ ಮಹಾ ಅಂದ್ರೆ ಐವತ್ತರಿಂದ ಇನ್ನೂರು ಮೆಗಾ ಪಿಕ್ಸೆಲ್ ಗಳವರೆಗೆ ಕ್ಯಾಮರಾಗಳನ್ನ ಅಳವಡಿಸಿರ್ತಾರೆ ಆದ್ರೆ ನಮ್ಮ ಕಣ್ಣು ಐನೂರ ಎಪ್ಪತ್ತಾರು ಮೆಗಾ ಪಿಕ್ಸೆಲ್ ಗಳಿಗೆ ಸಮವಾಗಿರುತ್ತೆ ನಮ್ಮ ಒಂದು ಈ ಚಿಕ್ಕ ಕಣ್ಣಿನಲ್ಲೇ ಸರಿಸುಮಾರು ಇಪ್ಪತ್ತು ಲಕ್ಷ ಭಾಗಗಳು ಕೆಲಸ ಮಾಡ್ತಾ ಇರುತ್ತವೆ ಅಷ್ಟೇ ಅಲ್ಲ ನಮ್ಮ ಶರೀರದಲ್ಲಿ ಮೆದುಳಿನ ನಂತರ ಸೆಕೆಂಡ್ ಮೋಸ್ಟ್ ಕಾಂಪ್ಲೆಕ್ಸ್ ಆರ್ಗಾನ್ ಯಾವ್ದಾದ್ರು ಇದೆ ಅಂದ್ರೆ ಅದು ನಮ್ಮ ಕಣ್ಣೆ ನಮ್ಮ ದೇಹದಲ್ಲಿ ಸೆನ್ಸಾರಿ ರಿಸೆಪ್ಟರ್ಸ್ ಇರುತ್ತವೆ ಇವು ಬೆಳಕು ಶಬ್ದ ವಾಸನೆ ರುಚಿ ಮತ್ತು ಸ್ಪರ್ಶಗಳಂತಹ ಗುಣಗಳನ್ನ ಗ್ರಹಿಸಿ ನಮ್ಮ ಮೆದುಳಿಗೆ ಸಿಗ್ನಲ್ ಗಳನ್ನ ಕಳಿಸುತ್ತಿರುತ್ತವೆ ಈ ರೀತಿ ನಮ್ಮ ದೇಹದಲ್ಲಿರುವ ಟೋಟಲ್ ಸೆನ್ಸಾರಿ ಗಳಲ್ಲಿ ಸೆವೆಂಟಿ ಪರ್ಸೆಂಟ್ ರಿಸೆಪ್ಟರ್ಸ್ ನಮ್ಮ ಕಣ್ಣಿನಲ್ಲೇ ಇರುತ್ತವೆ ಇದರಿಂದ ನಮ್ಮ ಕಣ್ಣು ಎಷ್ಟು ಕಾಂಪ್ಲೆಕ್ಸ್ ಮೆಕಾನಿಸಮ್ ನಿಂದ ನಿರ್ಮಾಣವಾಗಿದೆ ಎಂಬುದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ ಅದೇ ರೀತಿ ಇಷ್ಟೊಂದು ಸುಂದರವಾದ ಪ್ರಪಂಚವನ್ನ ನಾವು ನೋಡ್ತಾ ಇದ್ದೀವಿ ಅಂದ್ರೆ ನಮ್ಮ ಕಣ್ಣುಗಳೇ ಕಾರಣ ಸೊ ಇಂತಹ ಅದ್ಭುತವಾದ ಕಣ್ಣುಗಳು ನಿಜಕ್ಕೂ ಹೇಗೆ ಕೆಲಸ ಮಾಡುತ್ತವೆ ನಾವು ಈ ಪ್ರಪಂಚವನ್ನ ಹೇಗೆ ನೋಡ್ತಾ ಇದ್ದೀವಿ ಕೆಲವು ಜನರಿಗೆ ಐಸೈಟ್ ಇರುತ್ತಲ್ವಾ ಹಾಗಾದ್ರೆ ನಿಜಕ್ಕೂ ಈ ಐ ಸೈಟ್ ಅಂದ್ರೆ ಏನೋ ಹೇಗೆ ಬರುತ್ತೆ ಈ ರೀತಿ ಕಣ್ಣಿಗೆ ಸಂಬಂಧಿಸಿದ ಪೂರ್ತಿ ಸಮಾಚಾರವನ್ನ ಇವತ್ತು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಅಂಡ್ ಇನ್ಫಾರ್ಮೇಟಿವ್ ಆಗಿರುತ್ತೆ ಮಿಸ್ ಮಾಡೋದಕ್ಕೆ ಕೊನೆವರೆಗೂ ನೋಡಿ ಹಾಗೆ ವಿಡಿಯೋ ಇಷ್ಟ ಹೋದ್ರೆ ತಪ್ಪದ ವಿಡಿಯೋ ಒಂದು ಲೈಕ್ ಸಪೋರ್ಟ್ ಮಾಡುದನ್ನು ಮಾತ್ರ ಮರಿಬೇಡಿ ಸೊ ಲೇಟ್ ಮಾಡದೆ ಸೂರ್ಯನಿಂದ ಅಥವಾ ಒಂದು ಬಲ್ಬ್ ನಿಂದ ಬಂದಿರುವ ಬೆಳಕು ಎಂಬುದು ಯಾವುದಾದ್ರೂ ಒಂದು ವಸ್ತುವಿನ ಮೇಲೆ ಬಿದ್ದು ಆ ಬೆಳಕು ರಿಫ್ಲೆಕ್ಟ್ ಆಗಿ ನಮ್ಮ ಕಣ್ಣಿನ ಮೇಲೆ ಬೀಳೋದ್ರಿಂದ ನಮಗೆ ಆ ವಸ್ತು ಕಾಣಿಸುತ್ತೆ ಈ ರೀತಿ ಕಣ್ಣಿನ ಮೇಲೆ ಬಿದ್ದಿರುವ ಲೈಟ್ ಕಣ್ಣಿನ ಒಳಗಡೆ ಹೇಗೆ ಹೋಗುತ್ತೆ ಅಲ್ಲಿ ಏನ್ ನಡೆಯುತ್ತೆ ಎಂಬುದನ್ನು ತಿಳಿದುಕೊಳ್ಳೋಕು ಮುಂಚೆ ಕಣ್ಣಿನಲ್ಲಿ ಯಾವ ಯಾವ ಭಾಗಗಳಿರುತ್ತವೆ ಎಂಬುದನ್ನ ಮೊದಲು ತಿಳಿದುಕೊಳ್ಳೋಣ ನಮ್ಮ ಕಣ್ಣಿನ ಮೇಲೆ ಮಧ್ಯದಲ್ಲಿ ಸರಿಯಾಗಿ ಕಪ್ಪಾದ ಭಾಗದ ಮೇಲೆ ಒಂದು ರೌಂಡ್ ಡೋಮ್ ಶೇಪ್ ನಲ್ಲಿ ಕಾರ್ನಿಯಾ ಎಂಬ ಭಾಗವಿರುತ್ತೆ ಇದು ತುಂಬಾ ಕ್ಲಿಯರ್ ಆಗಿ ಟ್ರಾನ್ಸ್ಪರೆಂಟ್ ಆಗಿರುತ್ತೆ ನಮ್ಮ ಶರೀರದಲ್ಲಿ ಡೈರೆಕ್ಟ್ ಬ್ಲಡ್ ಸಪ್ಲೈ ಇಲ್ಲದೆ ಇರುವ ಲಿವಿಂಗ್ ಪಾರ್ಟ್ ಈ ಕಾರ್ನಿಯಾ ಮಾತ್ರವೇ ಈ ಕಾರ್ನಿಯಾ ಡೈರೆಕ್ಟ್ ಆಗಿ ಗಾಳಿಯಿಂದಲೇ ಆಕ್ಸಿಜನ್ ಅನ್ನ ಪಡೆಯುತ್ತೆ ಈ ಕಾರ್ನಿಯಾ ಡೋಮ್ ಶೇಪ್ ನಲ್ಲಿ ಇರೋದ್ರಿಂದ ನಮ್ಮ ಕಣ್ಣಿನ ಮೇಲೆ ಬೀಳುವ ಲೈಟ್ ಬೆಂಡ್ ಆಗಿ ಕಣ್ಣಿನ ಒಳಗಡೆ ಫೋಕಸ್ ಆಗುವ ಹಾಗೆ ಮಾಡುತ್ತೆ ಅದಕ್ಕಾಗಿಯೇ ಈ ಕಾರ್ನಿಯಾವನ್ನ ವಿಂಡೋ ಆಫ್ ದಿ ಐ ಎಂದು ಕೂಡ ಕರೀತಾರೆ ಈ ಕಾರ್ನಿಯಾ ಪಕ್ಕದಲ್ಲಿ ವೈಟ್ ಕಲರ್ ನಲ್ಲಿ ಇರೋದನ್ನ ಸ್ಕ್ಲೇರಾ ಎಂದು ಕರೀತಾರೆ ಇದರ ಮೇಲೆ ನಮಗೆ ಚಿಕ್ಕ ಚಿಕ್ಕ ರಕ್ತನಾಳಗಳು ಕೂಡ ಕಾಣಿಸುತ್ತವೆ ನಮ್ಮ ಕಣ್ಣಿನ ಒಳಗಿನ ಭಾಗದಲ್ಲಿ ಈ ಸ್ಕ್ಲೇರಾ ಎಕ್ಸ್ಟ್ರಾಕ್ಯುಲರ್ ಮಸಲ್ ಎಂಬ ಆರು ಸ್ನಾಯುಗಳಿಗೆ ಕನೆಕ್ಟ್ ಆಗಿರುತ್ತೆ ಈ ಸ್ನಾಯುಗಳು ಕಣ್ಣು ಆ ಕಡೆ ಈ ಕಡೆ ಚಲಿಸಲು ಉಪಯೋಗವಾಗುತ್ತವೆ ನಮ್ಮ ಶರೀರದಲ್ಲೇ ಅತ್ಯಂತ ವೇಗವಾಗಿ ಚಲಿಸುವ ಸ್ನಾಯು ಕೂಡ ಈ ಎಕ್ಸ್ಟ್ರಾಕ್ಯುಲರ್ ಮಸಲ್ಸ್ ಈ ಕಾರ್ನಿಯಾದ ಹಿಂದಿನ ಭಾಗದಲ್ಲಿ ವೃತ್ತಾಕಾರದಲ್ಲಿ ಒಂದು ಕಪ್ಪಾದ ಭಾಗವಿರುತ್ತದೆ ಇದನ್ನೇ ಐರಿಸ್ ಎಂದು ಕರೀತಾರೆ ಒಬ್ಬೊಬ್ಬರ ಐರಿಸ್ ಒಂದೊಂದು ಬಣ್ಣದಲ್ಲಿರುತ್ತೆ ಜಾಸ್ತಿಯಾಗಿ ಈ ಐರಿಸ್ ಗಳು ಕಪ್ಪು ಬಣ್ಣದಲ್ಲಿದ್ರೆ ಇನ್ನೂ ಕೆಲವು ಜನರಲ್ಲಿ ಬ್ರೌನ್ ಅಂಡ್ ಬ್ಲೂ ಕಲರ್ ಗಳಲ್ಲೂ ಕೂಡ ಕಾಣಿಸುತ್ತವೆ ಸೊ ಈ ಐರಿಸ್ ನಲ್ಲಿರುವ ಮೆಲನಿನ್ ಕಂಟೆಂಟ್ ಮೇಲೆ ಆ ಕಣ್ಣಿನ ಬಣ್ಣ ಆಧಾರವಾಗಿರುತ್ತೆ ಈ ಐರಿಸ್ ಮಧ್ಯ ಭಾಗದಲ್ಲಿ ಇನ್ನೊಂದು ಚಿಕ್ಕ ಕಪ್ಪಾದ ಭಾಗವಿರುತ್ತೆ ಇದನ್ನ ಪ್ಯೂಪಿಲ್ ಎಂದು ಕರೀತಾರೆ ಬಹಳಷ್ಟು ಜನ ಇದನ್ನ ಕಣ್ಣಿನಲ್ಲಿರುವ ಒಂದು ಮಚ್ಚೆ ಅಂತ ಭಾವಿಸುತ್ತಾರೆ ಆದ್ರೆ ಇದೊಂದು ರಂಧ್ರ ಈ ಪ್ಯೂಪಿಲ್ ಎಂಬ ರಂಧ್ರದ ಮೂಲಕವೇ ಬೆಳಕು ಎಂಬುದು ಕಣ್ಣಿನ ಒಳಗಡೆ ಹೋಗುತ್ತೆ ಒಂದು ವೇಳೆ ಹೊರಗಡೆ ಬೆಳಕು ಜಾಸ್ತಿ ಇದ್ರೆ ಈ ಪ್ಯೂಪಿಲ್ ಸೈಜ್ ತುಂಬಾ ಚಿಕ್ಕದಾಗಿ ಬದಲಾಗುತ್ತೆ ಇದರಿಂದ ಕಡಿಮೆ ಬೆಳಕು ಕಣ್ಣಿನ ಒಳಗಡೆ ಹೋಗುತ್ತೆ ಅದೇ ರೀತಿ ಹೊರಗಡೆ ಒಂದು ವೇಳೆ ಕಡಿಮೆ ಬೆಳಕು ಇದ್ರೆ ಈ ಪ್ಯೂಪಿಲ್ ಸೈಜ್ ದೊಡ್ಡದಾಗಿ ಬದಲಾಗುತ್ತೆ ಇದರಿಂದ ಜಾಸ್ತಿ ಬೆಳಕು ಒಳಗಡೆ ಹೋಗುತ್ತೆ ಈ ರೀತಿ ಹೊರಗಡೆ ಇರುವ ಬೆಳಕಿನ ಆಧಾರದ ಮೇಲೆ ಎಷ್ಟು ಬೆಳಕು ಒಳಗಡೆ ಹೋಗ್ಬೇಕು ಎಂಬುದಕ್ಕೆ ತಕ್ಕಂತೆ ಈ ಐರಿಸ್ ಸಂಕೋಚ ಮತ್ತು ವ್ಯಾಕೋಚಿಸುತ್ತಾ ಪ್ಯೂಪಿಲ್ ಅಂದ್ರೆ ಆ ರಂಧ್ರದ ಸೈಜ್ ಅನ್ನ ಕಂಟ್ರೋಲ್ ಮಾಡ್ತಾ ಇರುತ್ತೆ ಸೊ ಈಗ ಈ ಐರಿಸ್ ಹಿಂದಿನ ಭಾಗದಲ್ಲಿ ಲೆನ್ಸ್ ಎಂಬುದು ಇರುತ್ತೆ ಇದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ ನಾವು ಹತ್ತಿರ ಮತ್ತು ದೂರವಿರುವ ವಸ್ತುಗಳ ಮೇಲೆ ಫೋಕಸ್ ಮಾಡುವ ಹಾಗೆ ಅನುಕೂಲವಾಗುವಂತೆ ಈ ಲೆನ್ಸ್ ಅದರ ಶೇಪ್ ಅನ್ನ ಚೇಂಜ್ ಮಾಡಿಕೊಳ್ತಾ ಇರುತ್ತೆ ದೂರದ ವಸ್ತುಗಳನ್ನ ನೋಡ್ಬೇಕಾಗಿ ಬಂದಾಗ ಈ ಲೆನ್ಸ್ ಫ್ಲಾಟ್ ಆಗಿ ಬದಲಾಗುತ್ತೆ ಹತ್ತಿರವಿರುವ ವಸ್ತುಗಳನ್ನ ನೋಡ್ಬೇಕಾಗಿ ಬಂದ್ರೆ ಈ ಲೆನ್ಸ್ ಬೆಂಡ್ ಆಗುತ್ತವೆ ಸೊ ಇದಕ್ಕಾಗಿ ಈ ಲೆನ್ಸ್ ಗೆ ಚಿಕ್ಕ ಚಿಕ್ಕ ಸ್ನಾಯುಗಳು ಅಟ್ಯಾಚ್ ಆಗಿರುತ್ತವೆ ಇವು ಆ ಲೆನ್ಸ್ ನ ಥಿಕ್ನೆಸ್ ಮತ್ತು ಶೇಪ್ ಅನ್ನು ಚೇಂಜ್ ಮಾಡ್ತಾ ಇರುತ್ತವೆ ಈ ರೀತಿ ಬೆಳಕು ಈ ಲೆನ್ಸ್ ಮೂಲಕ ಪ್ರಯಾಣಿಸಿ ಕಣ್ಣಿನ ಹಿಂದಿನ ಭಾಗದಲ್ಲಿ ಇರುವ ರೆಟಿನ ಮೇಲೆ ಬೀಳುತ್ತೆ ಹಳೆ ಕ್ಯಾಮ್ರಾದಲ್ಲಿ ಫಿಲ್ಮ್ ಹೇಗಿರುತ್ತೋ ನಮ್ಮ ಕಣ್ಣಿನಲ್ಲೂ ಕೂಡ ಈ ರೆಟಿನ ಹಾಗೆಯೇ ಸೊ ಕಾರ್ನಿಯಾ ಪ್ಯೂಪಿಲ್ ಮತ್ತು ಲೆನ್ಸ್ ಈ ಮೂರು ಕರೆಕ್ಟ್ ಆಗಿ ಕೆಲಸ ಮಾಡೋದ್ರಿಂದ ಬೆಳಕು ಎಂಬುದು ಸರಿಯಾಗಿ ಕಣ್ಣಿನ ಹಿಂದಿನ ಭಾಗದಲ್ಲಿರುವ ರೆಟಿನಾದ ದ ಮೇಲೆ ಫೋಕಸ್ ಆಗುತ್ತೆ ಆದ್ರೆ ಈ ಲೆನ್ಸ್ ಮತ್ತು ರೆಟಿನ ಮಧ್ಯ ಪೂರ್ತಿ ಭಾಗ ವಿಟ್ರಿಯಸ್ ಹ್ಯೂಮರ್ ಎಂಬ ಜೆಲ್ಲಿ ಅಂತಹ ಪದಾರ್ಥದಿಂದ ತುಂಬಿರುತ್ತೆ ಸೊ ಒಳಗಡೆ ಪೂರ್ತಿಯಾಗಿ ಫ್ಲೂಯಿಡ್ ನಿಂದ ತುಂಬಿರೋದ್ರಿಂದ ಕಣ್ಣಿಗೆ ರೌಂಡ್ ಶೇಪ್ ಬರುತ್ತೆ ಇದಕ್ಕೆ ಕ್ಲಿಯರ್ ಆಗಿ ಯಾವುದೇ ರೀತಿಯ ಬಣ್ಣವಿರಲ್ಲ ಇದರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ವಾಟರ್ ಇದ್ರೆ ಉಳಿದ ಒಂದು ಪರ್ಸೆಂಟ್ ನಲ್ಲಿ ಕೊಲಿಜನ್ ಪ್ರೋಟೀನ್ಸ್ ಸಾಲ್ಟ್ ಮತ್ತು ಶುಗರ್ ಸಬ್ಸ್ಟೆನ್ಸಸ್ ಇರುತ್ತವೆ ಸೊ ಬೆಳಕು ಈ ಲೆನ್ಸ್ ಅನ್ನು ದಾಟಿದ ನಂತರ ಈ ಫ್ಲೂಯಿಡ್ ಮೂಲಕವೇ ಪ್ರಯಾಣಿಸಿ ಕಣ್ಣಿನ ಹಿಂದಿನ ಭಾಗದಲ್ಲಿರುವ ರೆಟಿನಾ ಮೇಲೆ ಬೀಳುತ್ತೆ ನಮ್ಮ ಕಣ್ಣಿನಲ್ಲಿ ಮುಖ್ಯವಾದ ಕೆಲಸವೆಲ್ಲ ಈ ರೆಟಿನಾ ಭಾಗದಲ್ಲಿ ನಡೆಯುತ್ತೆ ಸೊ ಅದು ಹೇಗೆ ನಡೆಯುತ್ತೆ ಎಂಬುದನ್ನ ತಿಳಿದುಕೊಳ್ಳೋಕೆ ಮುಂಚೆ ಒಂದು ಚಿಕ್ಕ ರಿಕ್ವೆಸ್ಟ್ ನೀವು ಈ ವಿಡಿಯೋವನ್ನು ಇಲ್ಲಿಯವರೆಗೆ ನೋಡಿದೀರಾ ಅಂದ್ರೆ ವಿಡಿಯೋ ಇಷ್ಟವಾಗಿರುತ್ತೆ ಅಂತ ಭಾವಿಸ್ತೀನಿ ಆದ್ರಿಂದ ವಿಡಿಯೋ ಇಷ್ಟವಾಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡ್ಬೇಡಿ ಅಂಡ್ ಮೇನ್ ಟಾಪಿಕ್ ಗೆ ಬರೋಣ ಕಣ್ಣಿನ ಅತ್ಯಂತ ಮುಖ್ಯವಾದ ಭಾಗಗಳಲ್ಲಿ ಈ ರೆಟಿನಾ ಕೂಡ ಒಂದು ಈ ರೆಟಿನಾ ಮೇಲೆ ಸರಿಸುಮಾರು ಹದಿಮೂರು ಕೋಟಿ ಲೈಟ್ ಸೆನ್ಸಿಟಿವ್ ಫೋಟೋ ರೆಸೆಪ್ಟರ್ ಸೆಲ್ಸ್ ಇರುತ್ತವೆ ಈ ಸೆಲ್ ಗಳು ರೆಟಿನಾ ಮೇಲೆ ಬಿದ್ದಿರುವ ಬೆಳಕನ್ನ ಎಲೆಕ್ಟ್ರಿಕಲ್ ಸಿಗ್ನಲ್ ಗಳಾಗಿ ಬದಲಾಯಿಸಿ ಮೆದುಳಿಗೆ ಕಳಿಸುತ್ತವೆ ಈ ಸೆಲ್ಗಳಲ್ಲಿ ರಾಡ್ ಮತ್ತು ಕೋನ್ ಗಳೆಂಬ ಎರಡು ವಿಧದ ಸೆಲ್ ಗಳಿರುತ್ತವೆ ರಾಡ್ ಸೆಲ್ಸ್ ಎಂಬುದು ಬೆಳಕು ಮತ್ತು ಕತ್ತಲಿನ ಮಧ್ಯ ಇರುವ ವ್ಯತ್ಯಾಸವನ್ನು ಗುರುತಿಸುವ ಹಾಗೆ ಮಾಡುತ್ತೆ ಅದೇ ರೀತಿ ಕತ್ತಲಿನಲ್ಲಿ ಅಥವಾ ಕಡಿಮೆ ಬೆಳಕಿನಲ್ಲೂ ಕೂಡ ನೋಡುವ ಹಾಗೆ ಮಾಡುತ್ತೆ ಇವು ಕಲರ್ಸ್ ಗೆ ಸೆನ್ಸಿಟಿವ್ ಆಗಿರುತ್ತವೆ ಇವು ಬಣ್ಣಗಳನ್ನ ಗುರುತಿಸುವುದಕ್ಕೆ ಉಪಯೋಗವಾಗುತ್ತವೆ ಈ ಕೋನ್ಗಳಲ್ಲಿ ರೆಡ್ ಗ್ರೀನ್ ಅಂಡ್ ಬ್ಲೂ ಎಂಬ ಮೂರು ವಿಧದ ಬಣ್ಣಗಳು ಮಾತ್ರವೇ ಇರುತ್ತವೆ ಆದ್ರೆ ಈ ಮೂರು ವಿಧದ ಕೋನ್ಗಳ ಕಾರಣದಿಂದ ನಾವು ಸರಿಸುಮಾರು ಹತ್ತು ಲಕ್ಷಕ್ಕೂ ಅಧಿಕ ಬಣ್ಣಗಳನ್ನ ಗುರುತಿಸಬಹುದು ಬಟ್ ಕೆಲವು ಜನರಲ್ಲಿ ಕಲರ್ ಬ್ಲೈಂಡ್ನೆಸ್ ಎಂಬುದರ ಇದಕ್ಕೆ ಕಾರಣ ಏನು ಅಂದ್ರೆ ಈ ಕೋನ್ಗಳಲ್ಲಿ ಯಾವುದಾದ್ರೂ ಒಂದು ಬಣ್ಣ ಮಿಸ್ ಆಗುವುದು ಅಥವಾ ಕೋನ್ ಸೆಲ್ ಸರಿಯಾಗಿ ಕೆಲಸ ಮಾಡದೇ ಇರೋದ್ರಿಂದ ಕಲರ್ ಬ್ಲೈಂಡ್ನೆಸ್ ಎಂಬುದು ಬರುತ್ತೆ ಆದ್ರಿಂದಲೇ ಇಂತವರಿಗೆ ಕೆಲವು ರೀತಿಯ ಬಣ್ಣಗಳು ನೋಡೋಕಾಗಲ್ಲ ಈ ರೀತಿ ರೆಟಿನಾ ಮೇಲೆ ಬಿದ್ದಿರುವ ಲೈಟ್ ಅನ್ನ ಫೋಟೋ ರಿಸೆಪ್ಟರ್ ಸೆಲ್ ಗಳು ಎಲೆಕ್ಟ್ರಿಕಲ್ ಇಂಪಲ್ಸಸ್ ಆಗಿ ಬದಲಾಯಿಸುತ್ತವೆ ನಂತರ ಈ ಸಿಗ್ನಲ್ ಗಳು ಅಲ್ಲಿಂದ ಆಪ್ಟಿಕ್ ನರ್ವ್ ಎಂಬ ಒಂದು ಕೇಬಲ್ ನಂತಹ ನಿರ್ಮಾಣದ ಮೂಲಕ ಬ್ರೇನ್ ಗೆ ಸೇರುತ್ತೆ ಈ ಆಪ್ಟಿಕಲ್ ನರ್ವ್ ನಲ್ಲಿ ಸರಿಸುಮಾರು ಎರಡು ಲಕ್ಷಕ್ಕೂ ಅಧಿಕ ಫೈಬರ್ ಗಳಿರುತ್ತವೆ ಇವುಗಳ ಮೂಲಕವೇ ಈ ಎಲೆಕ್ಟ್ರಿಕಲ್ ಸಿಗ್ನಲ್ ಗಳು ವೇಗವಾಗಿ ಪ್ರಯಾಣಿಸಿ ಮೆದುಳಿನಲ್ಲಿರುವ ಆಕ್ಸಿಪಿಟಲ್ ಲೋಬ್ ಎಂಬ ಭಾಗಕ್ಕೆ ಸೇರುತ್ತವೆ ಸೊ ಆ ಮೆದುಳಿನಲ್ಲಿ ಈ ಎಲೆಕ್ಟ್ರಿಕಲ್ ಇಂಪಲ್ಸಸ್ ಡಿ ಆಗಿ ಇಮೇಜ್ ಆಗಿ ಕನ್ವರ್ಟ್ ಆಗುತ್ತೆ ಸೊ ಇಷ್ಟು ದೊಡ್ಡ ಪ್ರೊಸೆಸ್ ನಡೆಯೋಕೆ ಬಹಳಷ್ಟು ಸಮಯ ಹಿಡಿಯುತ್ತೆ ಅಂತ ಅನ್ಸುತ್ತಲ್ವಾ ಆದ್ರೆ ಈ ಪ್ರೊಸೆಸ್ ನಡೆಯೋಕೆ ಕೇವಲ ಹದಿಮೂರು ಮಿಲಿ ಸೆಕೆಂಡ್ಸ್ ಮಾತ್ರವೇ ಹಿಡಿಯುತ್ತೆ ಸೊ ಇಲ್ಲಿ ಒಂದು ಮಿಲಿ ಸೆಕೆಂಡ್ ಅಂದ್ರೆ ಒಂದು ಸೆಕೆಂಡ್ ಅನ್ನ ಸಾವಿರ ಬಾರಿ ಡಿವೈಡ್ ಮಾಡಿದ್ರೆ ಬರುವ ಭಾಗಗಳಲ್ಲಿ ಒಂದು ಭಾಗ ಅಂದ್ರೆ ಎಷ್ಟು ಸ್ಪೀಡ್ ಆಗಿ ಈ ಪ್ರೊಸೆಸ್ ನಡೆಯುತ್ತೆ ಎಂಬುದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ ಸೊ ನಾವು ಎಲ್ಲವನ್ನು ನೋಡ್ತಾ ಇದ್ದೀವಿ ಅಂದ್ರೆ ಕಣ್ಣಿನ ಪಾತ್ರ ಎಷ್ಟಿದೆಯೋ ಮೆದುಳಿನ ಪಾತ್ರವೂ ಕೂಡ ಅಷ್ಟೇ ಇದೆ ಯಾಕೆಂದ್ರೆ ಹೊರಗಿನಿಂದ ಬಂದಿರುವ ಲೈಟ್ ಎಂಬುದು ರೆಟಿನಾ ಮೇಲೆ ಬಿದ್ದಾಗ ಅದು ರಿವರ್ಸ್ ಅಲ್ಲಿ ಬೀಳುತ್ತೆ ಅಂದ್ರೆ ತಲೆ ಕೆಳಗಾಗಿ ಬೀಳುತ್ತೆ ಉದಾಹರಣೆಗೆ ನೀವೀಗ ಇಲ್ಲಿ ನೋಡ್ತಾ ಇರುವ ಈ ವಿಡಿಯೋ ನಿಮ್ಮ ಕಣ್ಣಿನ ರೆಟಿನಾ ಮೇಲೆ ಈ ರೀತಿ ರಿವರ್ಸ್ ಅಲ್ಲಿ ಬೀಳುತ್ತೆ ಆದ್ರೆ ನಮ್ಮ ಮೆದುಳು ಅದನ್ನ ರಿವರ್ಸ್ ಮಾಡಿ ಕರೆಕ್ಟ್ ಆಗಿ ತೋರಿಸುತ್ತೆ ಒಂದು ವೇಳೆ ಮೆದುಳು ಪ್ರೊಸೆಸ್ ಮಾಡದೇ ಇದ್ದಿದ್ರೆ ನಮಗೆ ಈ ಪ್ರಪಂಚವೆಲ್ಲ ಈ ರೀತಿ ಉಲ್ಟಾ ಕಾಣಿಸ್ತಾ ಇತ್ತು ಅದೇ ರೀತಿ ನಮ್ಮ ದೃಷ್ಟಿಗೆ ಶೇಪ್ಸ್ ಮೂಮೆಂಟ್ಸ್ ಡೆಪ್ತ್ ಈ ರೀತಿ ಬಹಳಷ್ಟು ಡೀಟೇಲ್ಸ್ ಗಳನ್ನು ಕೂಡ ನಮ್ಮ ಮೆದುಳು ಆಡ್ ಮಾಡುತ್ತೆ ನಾವು ಯಾವ್ದನ್ನಾದ್ರೂ ನೋಡ್ತಾ ಇದ್ದಾಗ ಪ್ರತಿಯೊಂದು ಕಣ್ಣಿನ ದೃಷ್ಟಿ ಒಂದೊಂದು ರೀತಿಯಲ್ಲಿ ಇರುತ್ತೆ ಆ ಎರಡು ದೃಷ್ಟಿಯಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಆದ್ರೂ ಇರುತ್ತೆ ಸೊ ಆ ಎರಡೂ ದೃಷ್ಟಿಕೋನಗಳನ್ನ ಒಂದು ಮಾಡಿ ನಮ್ಮ ಮೆದುಳು ಒಂದು ಸಿಂಗಲ್ ಇಮೇಜ್ ಆಗಿ ಬದಲಾಯಿಸುತ್ತೆ ಅದೇ ರೀತಿ ನಮ್ಮ ಮೆದುಳು ಯಾವ್ದಾದ್ರೂ ಮಿಸ್ಸಿಂಗ್ ಇನ್ಫರ್ಮೇಶನ್ ಇದ್ರೆ ಆ ಭಾಗವನ್ನು ಕೂಡ ಫಿಲ್ ಮಾಡಬಲ್ಲದು ಅದು ಹೇಗೆ ಅಂದ್ರೆ ನಮ್ಮ ಮೆದುಳಿಗೆ ಎಲೆಕ್ಟ್ರಿಕಲ್ ಸಿಗ್ನಲ್ ಗಳನ್ನ ಕೊಂಡೊಯ್ಯುವ ಆಪ್ಟಿಕ್ ನರ್ವ್ ಯಾವ ಭಾಗಕ್ಕೆ ಕನೆಕ್ಟ್ ಆಗಿರುತ್ತೋ ಆ ಭಾಗದಲ್ಲಿ ರಾಡ್ ಸೆಲ್ ಗಳಾಗಿರ್ಲಿ ಅಥವಾ ಕೋನ್ ಸೆಲ್ ಗಳಾಗಿರ್ಲಿ ಇರಲ್ಲ ಅಂದ್ರೆ ಆ ಜಾಗದಲ್ಲಿ ಫೋಟೋ ರೆಸೆಪ್ಟರ್ ಗಳೇ ಇರಲ್ಲ ಒಂದು ವೇಳೆ ಆ ಜಾಗದಲ್ಲಿ ಲೈಟ್ ಬಿದ್ರೂ ಕೂಡ ನಮ್ಗೆ ಅದನ್ನ ನೋಡೋಕಾಗಲ್ಲ ಈ ಜಾಗದಲ್ಲಿ ವಿಷನ್ ಕೆಲಸ ಮಾಡೋದೇ ಇಲ್ಲ ಅದಕ್ಕಾಗಿಯೇ ಆ ಭಾಗವನ್ನ ಬ್ಲೈಂಡ್ ಸ್ಪಾಟ್ ಎಂದು ಕರೀತಾರೆ ಸೊ ನಮ್ಮ ಕಣ್ಣಿನಲ್ಲಿರುವ ಈ ಬ್ಲೈಂಡ್ ಸ್ಪಾಟ್ ಅನ್ನ ಟೆಸ್ಟ್ ಮಾಡೋಕೆ ಒಂದು ಸಿಂಪಲ್ ಟೆಸ್ಟ್ ಇದೆ ಇಂಟ್ರೆಸ್ಟ್ ಇದ್ದವರು ಟೆಸ್ಟ್ ಮಾಡ್ಕೋಬಹುದು ಸೊ ಈಗ ನಿಮ್ಗೆ ಇಲ್ಲಿ ಒಂದು ಇಮೇಜ್ ಕಾಣಿಸ್ತಾ ಇದೆ ಅಲ್ವಾ ಇದರಲ್ಲಿ ಎಡಗಡೆ ಒಂದು ಡಾಟ್ ಇದೆ ಬಲಗಡೆ ಪ್ಲಸ್ ಸಿಂಬಲ್ ಇದೆ ಈಗ ನಾನು ಈ ಟೆಸ್ಟ್ ಅನ್ನ ಹೇಗೆ ಮಾಡ್ಬೇಕು ಅನ್ನೋದನ್ನ ಹೇಳಿದ ನಂತರ ಒಂದು ಪೇಪರ್ ಮೇಲೆ ಕಾಣಿಸುವ ಹಾಗೆ ದೊಡ್ಡದಾಗಿ ಈ ಸಿಂಬಲ್ಸ್ ಗಳನ್ನ ಬರೆದು ಟೆಸ್ಟ್ ಮಾಡ್ಕೊಳ್ಳಿ ಮೊದಲು ನಿಮ್ಮ ಎಡಗಣ್ಣನ್ನ ಮುಚ್ಚಿ ಬಲಗಣ್ಣನ್ನ ತೆರೆದು ಆ ಇಮೇಜ್ ಅನ್ನ ನಿಮ್ಮ ಕಣ್ಣಿನ ಹತ್ರ ಇಟ್ಟುಕೊಂಡು ಆ ತೆರೆದಿರುವ ಬಲಗಣ್ಣಿನಿಂದ ಎಡಗಡೆ ಇರುವ ಡಾಟ್ ಅನ್ನ ನೋಡ್ತಾ ಇರಿ ನೀವು ಎಡಗಡೆ ಇರುವ ಡಾಟ್ ಅನ್ನ ನೋಡ್ತಾ ಇದ್ರು ಕೂಡ ಬಲಗಡೆ ಪ್ಲಸ್ ಸಿಂಬಲ್ ಇರುವ ಹಾಗೆ ನಿಮ್ಗೆ ಗೊತ್ತಾಗುತ್ತೆ ಆದ್ರೂ ಕೂಡ ನೀವು ಆ ಡಾಟ್ ಅನ್ನೇ ನೋಡ್ತಾ ನಿಧಾನವಾಗಿ ಆ ಇಮೇಜ್ ಗೆ ದೂರ ಹೋಗ್ತಾ ಇರಿ ಈ ರೀತಿ ದೂರ ಹೋಗ್ತಾ ಇರುವ ಸಮಯದಲ್ಲಿ ಒಂದು ಜಾಗದಲ್ಲಿ ಬಲಗಡೆ ಇರುವ ಪ್ಲಸ್ ಸಿಂಬಲ್ ಮಾಯವಾಗಿ ಬಿಡುತ್ತೆ ಅಂದ್ರೆ ಕಾಣಿಸೋದಿಲ್ಲ ಸೊ ಆ ಜಾಗವೇ ನಮ್ಮ ಬ್ಲೈಂಡ್ ಸ್ಪಾಟ್ ಅಂದ್ರೆ ಆ ಕ್ಷಣದಲ್ಲಿ ಆ ಪ್ಲಸ್ ಸಿಂಬಲ್ ಮೇಲೆ ಬಿದ್ದಿರುವ ಲೈಟ್ ಎಂಬುದು ರಿಫ್ಲೆಕ್ಟ್ ಆಗಿ ಸರಿಯಾಗಿ ನಮ್ಮ ಕಣ್ಣಿನಲ್ಲಿರುವ ಬ್ಲೈಂಡ್ ಸ್ಪಾಟ್ ಮೇಲೆ ಬಿದ್ದಿದೆ ಅರ್ಥ ಅದಕ್ಕಾಗಿಯೇ ನಮ್ಗೆ ಆ ಪ್ಲಸ್ ಸಿಂಬಲ್ ಕಾಣಿಸೋದಿಲ್ಲ ಸೊ ಇದೇ ರೀತಿ ನೀವು ಬಲಗಣ್ಣನ್ನ ಮುಚ್ಚಿ ಎಡಗಣ್ಣನ್ನು ತೆರೆದು ಬಲಗಡೆ ಇರುವ ಪ್ಲಸ್ ಸಿಂಬಲ್ ಅನ್ನ ನೋಡ್ತಾ ಆ ಫೋಟೋದಿಂದ ದೂರ ಹೋಗ್ತಾ ಇದ್ದಂತೆ ಒಂದು ಸಮಯದಲ್ಲಿ ಎಡಗಡೆ ಇರುವ ಆ ಡಾಟ್ ಕಾಣಿಸೋದಿಲ್ಲ ಸರಿಯಾಗಿ ಅದೇ ಸಮಯದಲ್ಲಿ ಆ ಡಾಟ್ ಮೇಲೆ ಬಿದ್ದಿರುವ ಲೈಟ್ ಎಂಬುದು ನಮ್ಮ ಎಡಗಣ್ಣಿನಲ್ಲಿರುವ ಬ್ಲೈಂಡ್ ಸ್ಪಾಟ್ ಮೇಲೆ ಬಿದ್ದಿದೆ ಎಂದರ್ಥ ಅದಕ್ಕಾಗಿಯೇ ಅದು ಕೂಡ ಕಾಣಿಸಲ್ಲ ಆದ್ರೆ ನಮ್ಗೆ ಎರಡು ಕಣ್ಣುಗಳು ಇರೋದ್ರಿಂದ ಒಂದು ಕಣ್ಣಿನಲ್ಲಿರುವ ಬ್ಲೈಂಡ್ ಸ್ಪಾಟ್ ಅನ್ನ ಇನ್ನೊಂದು ಕಣ್ಣು ಕವರ್ ಮಾಡುತ್ತೆ ಆದ್ರಿಂದ ಆ ಎರಡು ಕಣ್ಣುಗಳಿಂದ ಬಂದಿರುವ ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡಿ ಮಿಸ್ ಆಗಿರುವ ಇನ್ಫಾರ್ಮೇಶನ್ ಅನ್ನ ನಮ್ಮ ಮೆದುಳು ಫಿಲ್ ಮಾಡುತ್ತೆ ಈ ರೀತಿ ನಮ್ಮ ಕಣ್ಣುಗಳು ಮತ್ತು ಮೆದುಳು ಸೇರಿ ಕೆಲಸ ಮಾಡೋದ್ರಿಂದ ನಮ್ಗೆ ನೋಡಲು ಸಾಧ್ಯವಾಗ್ತಾ ಇದೆ ಇಷ್ಟೊಂದು ಸೂಕ್ಷ್ಮವಾದ ಕಣ್ಣಿಗೆ ಏನೋ ಬಡಿದುಕೊಳ್ಳದ ಹಾಗೆ ನಮ್ಮ ಬುರು ಮೂಳೆಗಳಿಂದ ತಯಾರಾದ ಬೋನಿ ಆರ್ಬಿಟ್ ನಲ್ಲಿ ನಮ್ಮ ಕಣ್ಣುಗಳಿರುತ್ತವೆ ಅದರ ಸುತ್ತಲೂ ಪ್ರೊಟೆಕ್ಟಿವ್ ಫ್ಯಾಟ್ ತುಂಬಿರುತ್ತೆ ಸೊ ಕಣ್ಣಿಗೆ ಯಾವುದೇ ರೀತಿಯ ಗಾಯಗಳು ಆಗದ ಹಾಗೆ ಈ ಬುರುಡೆಯ ಎಲುಬುಗಳು ಕಾಪಾಡ್ತಾ ಇರುತ್ತವೆ ಧೂಳು ಬಿಸಿಲು ತಂಪು ಮತ್ತು ಎಲೆಕ್ಟ್ರಾನಿಕ್ ಪರಿಕರಗಳಿಂದ ಬರುವ ಬ್ಲೂ ಲೈಟ್ ಪೊಲ್ಯೂಷನ್ ಈ ರೀತಿ ಬಹಳಷ್ಟು ವಿಧಗಳಲ್ಲಿ ನಮ್ಮ ಕಣ್ಣುಗಳಿಗೆ ಅಪಾಯವಿರುತ್ತೆ ಇವುಗಳಿಂದ ಕಾಪಾಡಿಕೊಳ್ಳೋಕೆ ನಾವು ನಿರಂತರವಾಗಿ ಕಣ್ಣಿನ ರೆಪ್ಪೆಗಳನ್ನ ಬಡಿತಾ ಇರ್ತೀವಿ ಈ ರೀತಿ ಬ್ಲಿಂಕ್ ಮಾಡಿದಾಗ ನಮ್ಮ ಕಣ್ಣಿನ ಮೇಲೆ ಇರುವ ಧೂಳು ಮತ್ತು ಹೊಲಸು ಕ್ಲೀನ್ ಆಗ್ತಾ ಇರುತ್ತೆ ಅಷ್ಟೇ ಅಲ್ಲ ನಮಗೆ ಗೊತ್ತಾಗದೆಯೇ ನಮ್ಮ ಕಣ್ಣಿನಲ್ಲಿರುವ ಗ್ರಂಥಿಗಳಿಂದ ನಿರಂತರವಾಗಿ ಸ್ವಲ್ಪ ಸ್ವಲ್ಪ ಕಣ್ಣೀರು ರಿಲೀಸ್ ಆಗ್ತಾ ಇರುತ್ತೆ ಈ ಕಣ್ಣೀರು ಕಣ್ಣಿನ ಮೇಲೆ ಒಂದು ಪೊರೆಯಂತೆ ಏರ್ಪಡುತ್ತೆ ಅದೇ ರೀತಿ ನಮ್ಮ ಕಣ್ಣಿನಲ್ಲಿ ನ್ಯಾಚುರಲ್ ಆಗಿಯೇ ಡಿಸ್ಇನ್ಫೆಕ್ಟ್ಸ್ ಇರುತ್ತವೆ ಇವು ಬ್ಯಾಕ್ಟೀರಿಯಾಗಳನ್ನ ಒಳಗಡೆ ಬರೋಕೆ ಬಿಡಲ್ಲ ಅದೇ ರೀತಿ ಕಣ್ಣಿನ ಮೇಲಿರುವ ಹುಬ್ಬುಗಳು ಹಣೆಯ ಮೇಲೆ ಬರುವ ಬೆವರು ಕಣ್ಣಿನ ಒಳಗಡೆ ಹೋಗದ ಹಾಗೆ ಪಕ್ಕಕ್ಕೆ ಜಾರಿ ಹೋಗುವ ಹಾಗೆ ಮಾಡುತ್ತವೆ ಧೂಳು ಕಣ್ಣಿನ ಒಳಗಡೆ ಹೋಗದ ಹಾಗೆ ಕಣ್ಣಿನ ರೆಪ್ಪೆಗಳು ಕಾಪಾಡುತ್ತವೆ ಈ ರೀತಿ ಕಣ್ಣಿಗೆ ಕಂಪ್ಲೀಟ್ ಪ್ರೊಟೆಕ್ಷನ್ ಇರುತ್ತೆ ಸರಿ ಹಾಗಾದ್ರೆ ನಮ್ಮಲ್ಲಿ ಬಹಳಷ್ಟು ಜನ ಅನುಭವಿಸ್ತಾ ಇರುವ ತೊಂದರೆ ಏನು ಅಂದ್ರೆ ಐಸೈಟ್ ಹಾಗಾದ್ರೆ ನಿಜಕ್ಕೂ ಈ ಐಸೈಟ್ ಯಾಕೆ ಬರುತ್ತೆ ಎಂಬುದನ್ನ ಈಗ ನೋಡೋಣ ಹೊರಗಿನಿಂದ ಬಂದಿರುವ ಲೈಟ್ ಮೊದಲು ಕಾರ್ನಿಯ ನಂತರ ಲೆನ್ಸ್ ಮೂಲಕ ಪ್ರಯಾಣಿಸಿ ಕಣ್ಣಿನ ಹಿಂದಿನ ಭಾಗದಲ್ಲಿರುವ ರೆಟಿನಾ ಮೇಲೆ ಫೋಕಸ್ ಆಗುತ್ತೆ ಎಂದು ನಾವು ಆಲ್ರೆಡಿ ತಿಳಿದುಕೊಂಡಿದ್ದೀವಿ ಸೊ ಸರಿಯಾಗಿ ಲೈಟ್ ಎಲ್ಲಿ ಫೋಕಸ್ ಆಗುತ್ತೋ ಆ ಪಾಯಿಂಟ್ ಅನ್ನೇ ಫೋಕಲ್ ಪಾಯಿಂಟ್ ಎಂದು ಕರೀತಾರೆ ಸಾಧಾರಣವಾಗಿ ಬೆಳಕು ಕರೆಕ್ಟ್ ಆಗಿ ರೆಟಿನಾ ಮೇಲೆ ಬಿದ್ದು ಅಂದ್ರೆ ಫೋಕಲ್ ಪಾಯಿಂಟ್ ಕರೆಕ್ಟ್ ಆಗಿ ರೆಟಿನಾ ಮೇಲೆ ಬಿದ್ದು ನಮಗೆ ಕ್ಲಿಯರ್ ಆಗಿ ಕಾಣಿಸುವ ಸಲುವಾಗಿ ಈ ಲೆನ್ಸ್ ಅಡ್ಜಸ್ಟ್ ಆಗ್ತಾ ಇರುತ್ತೆ ಆದ್ರೆ ಕಾರ್ನಿಯಾ ಮತ್ತು ಲೆನ್ಸ್ ನಲ್ಲಿರುವ ಇಂಪರ್ಫೆಕ್ಷನ್ ಕಾರಣದಿಂದ ಕೆಲವು ಜನರಲ್ಲಿ ಲೈಟ್ ಎಂಬುದು ಜಾಸ್ತಿಯಾಗಿ ರಿಫ್ರಾಕ್ಟ್ ಆಗುತ್ತೆ ಅಂದ್ರೆ ಹೆಚ್ಚು ವಕ್ರೀಭವನ ಹೊಂದುತ್ತೆ ಇನ್ನು ಕೆಲವು ಜನರಲ್ಲಿ ಕಡಿಮೆ ವಕ್ರೀಭವಿಸುತ್ತೆ ಅಂತಹ ಸಮಯದಲ್ಲಿ ಫೋಕಲ್ ಪಾಯಿಂಟ್ ಕರೆಕ್ಟ್ ಆಗಿ ಈ ರೆಟಿನಾ ಮೇಲೆ ಅಲ್ಲದೆ ರೆಟಿನದ ಮುಂದೆ ಅಥವಾ ದ ಹಿಂದೆ ಏರ್ಪಡುತ್ತೆ ಇದೇ ಕಾರಣದಿಂದ ನೋಟ ಎಂಬುದು ಸ್ವಲ್ಪ ಬ್ಲರ್ ಆಗಿ ಕಾಣಿಸುತ್ತೆ ನಾವು ನೋಡುವ ಪ್ರತಿಯೊಂದು ಕಲರ್ ಮೂವ್ಮೆಂಟ್ಸ್ ಎಲ್ಲವೂ ಕೂಡ ಕಾಣಿಸುತ್ತವೆ ಆದ್ರೆ ಕ್ಲಿಯರ್ ಆಗಿ ಕಾಣಿಸಲ್ಲ ಒಂದು ವೇಳೆ ಈ ಫೋಕ್ ಗಿಂತ ಮುಂದೆ ಇದ್ರೆ ಅದನ್ನ ಮಯೋಪಿಯಾ ಎಂದು ಅಥವಾ ಶಾರ್ಟ್ ಸೈಟೆಡ್ನೆಸ್ ಆರ್ ನಿಯರ್ ಸೈಟೆಡ್ ಎಂದು ಕರೀತಾರೆ ಇವರು ಹತ್ತಿರವಿರುವ ವಸ್ತುಗಳನ್ನ ನೋಡಬಲ್ರು ವಸ್ತುಗಳನ್ನ ನೋಡೋಕಾಗಲ್ಲ ಒಂದು ವೇಳೆ ಈ ಫೋಕಲ್ ಪಾಯಿಂಟ್ ರೆಟಿನಾದ ಹಿಂದೆ ಬಿದ್ರೆ ಅದನ್ನ ಹೈಪರೋಪಿಯಾ ಅಥವಾ ಹೈಪರ್ ಮೆಟ್ರೋಪಿಯಾ ಆರ್ ಲಾಂಗ್ ಸೈಟೆಡ್ನೆಸ್ ಆರ್ ಫಾರ್ ಸೈಟೆಡ್ ಐ ಎಂದು ಕರೀತಾರೆ ಇಂತವರಿಗೆ ಹತ್ತಿರವಿರುವ ವಸ್ತುಗಳು ಸರಿಯಾಗಿ ಕಾಣಿಸಲ್ಲ ಆದ್ರೆ ದೂರದಲ್ಲಿರುವ ವಸ್ತುಗಳು ತುಂಬಾ ಕ್ಲಿಯರ್ ಆಗಿ ಕಾಣಿಸುತ್ತವೆ ಈ ಸಮಸ್ಯೆಯನ್ನ ನಾವು ಗ್ಲಾಸಸ್ ಮೂಲಕ ಕಾಂಟಾಕ್ಟ್ ಲೆನ್ಸ್ ಮೂಲಕ ಫಿಕ್ಸ್ ಮಾಡಬಹುದು ಅಥವಾ ಲೇಸರ್ ಸರ್ಜರಿ ಮೂಲಕವೂ ಕೂಡ ಈ ಸೈಟ್ ಅನ್ನ ಫಿಕ್ಸ್ ಮಾಡಬಹುದು ನಮಗೆ ವಯಸ್ಸು ಹೆಚ್ಚಾಗ್ತಾ ಇದ್ದಂತೆ ನಮ್ಮ ಕಣ್ಣಿನಲ್ಲಿರುವ ಲೆನ್ಸ್ ಸೈಜ್ ಕೂಡ ಕಡಿಮೆ ಆಗ್ತಾ ಇರುತ್ತೆ ವೃದ್ಧಾಪ್ಯ ವಯಸ್ಸಿನಲ್ಲಿ ಈ ಸೈಟ್ ಬರುವುದು ತುಂಬಾ ಸಾಧಾರಣ ವಿಷಯ ಆದ್ರೆ ಇಂದಿನ ದಿನಗಳಲ್ಲಿ ಕೆಲವು ಅಭ್ಯಾಸಗಳ ಕಾರಣದಿಂದ ಐ ಸೈಟ್ ಗಳು ಬರ್ತಾ ಇವೆ ಕಣ್ಣಿಗೆ ಸಂಬಂಧಿಸಿದ ರೋಗಗಳು ಕೂಡ ಬರ್ತಾ ಇವೆ ಉದಾಹರಣೆಗೆ ಹೆಚ್ಚಾಗಿ ಮೊಬೈಲ್ ಫೋನ್ ಟಿವಿ ಟಿವಿಯನ್ನ ಅಥವಾ ಲ್ಯಾಪ್ಟಾಪ್ ಗಳನ್ನ ಬಳಸುವುದು ಬೇಕಾದಷ್ಟು ನೀರನ್ನ ಕುಡಿಯದೇ ಇರುವುದು ಪೋಷಕ ಆಹಾರದ ಲೋಪ ಸರಿಯಾದ ನಿದ್ದೆ ಇಲ್ಲದೆ ಇರುವುದು ಸ್ಮೋಕಿಂಗ್ ಈ ರೀತಿ ಬಹಳಷ್ಟು ಕಾರಣಗಳಿಂದ ಐಸೈಟ್ ಎಂಬುದು ಬರುತ್ತೆ ಆದ್ರಿಂದ ಇಂತಹ ಅಭ್ಯಾಸಗಳಿದ್ರೆ ತಕ್ಷಣವೇ ಕಡಿಮೆ ಮಾಡಿಕೊಳ್ಳಿ ನಮಗೆ ಸಿಕ್ಕಿರುವ ಈ ಅದ್ಭುತವಾದ ನೋಡುವ ಶಕ್ತಿಯನ್ನ ಕಾಪಾಡಿಕೊಳ್ಳಿ ಸೊ ಇದು ಫ್ರೆಂಡ್ಸ್ ನಮ್ಮ ಕಣ್ಣುಗಳು ಹೇಗೆ ಕೆಲಸ ಮಾಡುತ್ತವೆ ಎಂಬುದು ಈಗ ನಿಮಗೆ ಕ್ಲಿಯರ್ ಆಗಿ ಅರ್ಥವಾಗಿದೆ ಅಂತ ಭಾವಿಸ್ತೇನೆ ಅದೇ ರೀತಿ ಈ ವಿಡಿಯೋದಲ್ಲಿ ಹೇಳಿರುವ ಬ್ಲೈಂಡ್ ಸ್ಪಾಟ್ ಟೆಸ್ಟ್ ಅನ್ನ ನಿಮ್ಮಲ್ಲಿ ಎಷ್ಟು ಜನರು ಟ್ರೈ ಮಾಡಿದಿರಾ ಒಂದು ವೇಳೆ ಮಾಡಿದ್ರೆ ನಿಮ್ಮಲ್ಲಿ ಎಷ್ಟು ಜನ ಈ ಬ್ಲೈಂಡ್ ಸ್ಪಾಟ್ ಅನ್ನ ಕಂಡು ಹಿಡಿದಿದ್ದೀರಾ ತಪ್ಪದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವೀಡಿಯೋ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ